ಇವರು ಜಸ್ಟಿಸ್ ಡಾಕುನಾ ಅವರು ಅಂತಿಮ ಹಂತದಲ್ಲಿ ಇದ್ದಾರೆ ಸೊ ವರದಿ ಕೊಡ್ತಾರಂತ ನಿರೀಕ್ಷೆ ಇದ್ದೀನಿ ಬರಲ್ಲಪ್ಪ ಯಾಕೆ ಆಯ್ತು ಶಿವಕುಮಾರ್ ಅವರು ಹೇಳಿದ್ದಾರೆ ಇಡೀ ಕಾಂಗ್ರೆಸ್ ಪಕ್ಷ ಹೇಳಿದೆ ಇದು ಇದೆಲ್ಲ ಆಗಿರೋದು ಮುಖ್ಯಮಂತ್ರಿ ಇದೆಲ್ಲ ಆಗಿರೋದ್ರಿಂದ ಮುಖ್ಯಮಂತ್ರಿಗಳ ಜನಪ್ರಿಯತೆಯೂ ಹೆಚ್ಚಾಗಿದೆ ಮುಖ್ಯಮಂತ್ರಿಗಳ ಶಕ್ತಿನೂ ಕೂಡ ಹೆಚ್ಚಾಗಿದೆ ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟು ಕೂಡ ಆಗಿದೆ ಅದರಿಂದ ನನ್ನ ಬಿಜೆಪಿಯವರಿಗೆ ಮತ್ತು ಜನತಾದಳದವರಿಗೆ ನಾನು ಅಭಿನಂದನೆ ಕಲಿಸಿದ್ದೇನೆ ನಿಮ್ಮಿಂದ ನಮ್ಮ ಪಕ್ಷ ಇನ್ನೂ ಒಗ್ಗಟ್ಟಾಗಿ ಇವತ್ತು ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋದು ನಾವು ಇನ್ನು ಮುಂದೆ ನಾವು ಸಾಕ್ತೀವಿ ಮುಖ್ಯಮಂತ್ರಿ ವರ್ಚಸ್ ಧಕ್ಕೇನೇ ಆಗಿಲ್ಲ ಯಾಕಂದ್ರೆ ವರ್ಚಸ್ ಹೆಚ್ಚಾಗ್ತದೆ ಯಾಕಂದ್ರೆ ಅವರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಉದ್ದೇಶ ಪೂರ್ವವಾಗಿ ನೀವೇ ಬೇಕಾದ್ರೂ ಡಾಕ್ಯುಮೆಂಟ್ ಸಡಿ ಮಾಡ್ಬಿಟ್ಟು ನೀವೇ ಹೇಳ್ತೀರದಲ್ಲಿ ನಾವು ಗೊತ್ತಾಗಿದ ತಕ್ಷಣ ಹಿಂದೆ ಬೋವಿ ನಿಗಮ ವಾಲ್ಮೀಕಿ ನಿಗಮ ಎಲ್ಲಾ ನಿಗಮಗಳು ಬೇಕಾದ್ರೂ ಸಗರಣಗಳಾಗಿತ್ತು ಇದು ಗೊತ್ತಾಗಿದ ತಕ್ಷಣ ಅವ್ರು ಹಿಡಿದಾಕಿ ಮಿನಿಸ್ಟರ್ನ ರಾಜೀನಾಮೆ ಕೂಡ ಕೊಟ್ಟರು ಅಧಿಕಾರಿಗಳನ್ನ ಹಿಡಿದಿದ್ದಾರೆ ದುಡ್ಡನ್ನು ವಾಪಸ್ ಕೊಡೋಕೆಲ್ಲ ನಾವು ಮಾಡ್ತಾ ಇದ್ದೀವಿ ಆಯ್ತಾ ಹಾಗಾದ ಆಗಿದೆ ಹಗರಣ ಆಗಿದೆ ಈಗ ಮೊನ್ನೆ ನಾವು ಮೊನ್ನೆ ನಾವು ಎಸ್ ಬಿ ಐ ಬ್ಯಾಂಕ್ ಮೇಲೆ ಇನ್ನೊಂದು ಎರಡು ಬ್ಯಾಂಕ್ ಮೇಲೆ ನಾವು ನೀವು ಅಕೌಂಟ್ಗಳೇ ನಾವು ಕ್ಲೋಸ್ ಮಾಡ್ತೀವಿ ಬ್ಯಾಂಕ್ ಅಧಿಕಾರಿಗಳು ನಮ್ಮ ದುಡ್ಡನ್ನು ಬೇರೆಯವ್ರಿಗೆ ಕೊಟ್ಕೊಟ್ಟು ಸುಮ್ಮನೆ ಕೆ ಐ ಡಿ ಬಿ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದುಡ್ಡನ್ನ ಅದು ಹಗರಣ ಸೊ ಹಗರಣಗಳಾಗುವ ಆಗ್ತದೆ ಆದಾಗ ಸರಿಯಾದ ಕ್ರಮ ತಗೊಂಡು ಅದ್ರ ಮೇಲೆ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಕ್ರಮ ತಗೊಂಡ್ರೆ ಅದು ಒಂದು ಸರ್ಕಾರದ ಜವಾಬ್ದಾರಿ ಹಗರಣವನ್ನು ಮುಚ್ಚಾಕುವಂತ ಕೆಲಸ ನಾವು ಮಾಡ್ತಾ ಇದ್ದ ಈಗ ಇದ್ರೆ ಎಮ್ ಎಲ್ ಸಿ ಅವ್ರೆ ಅವ್ರ ಅವ್ರ ಮೇಲೆ ಕೂಡ ಈಗ ಇದಾಗಿದೆ ಬಿಜೆಪಿ ಎಂ ಎರ್ ಸಿ ಪೀರಯ್ಯ ಅದು ಹಗರಣ ತಾನೆ ಅವರು ಅರೆಸ್ಟ್ ಆದ್ರಲ್ಲ ಅದು ಹಗರಣ ತಾನೆ ಹಾ ಟ್ರಕ್ ಟರ್ಮಿರೋದು ಅದೇ ಬೋವಿ ನಿಗಮದಿದೆ ಇನ್ನು ಬೇರೆ ನಿಗಮಗಳು ಇದೆ ಸೊ ಅದೆಲ್ಲ ಈಗ ತನಿಖೆಗಳು ಮಾಡ್ತಾ ಇದ್ದಾರೆ ಯಾರು ತಪ್ಪು ಮಾಡೋ ಅವ್ರನ್ನ ಕ್ರಮ ತಗೊಂಡು